ರೆಡಿಮೇಡ್ ಅಯ್ಯಂಗಾರ್ ಪುಳಿಯೋಗರೆ ಪುಡಿನ ಬಳಸಿ ಇಷ್ಟು ಟೇಸ್ಟಿಯಾಗಿ puliyogaregojju ಮಾಡ್ಬೋದು ಅಂತ ನಿಮಗೇನಾದ್ರು ಗೊತ್ತಾದರೆ ಖಂಡಿತ ನೀವು ಮತ್ತೆ ಮತ್ತೆ ಮಾಡೇ ಮಾಡ್ತೀರಾ. ಒಂದು ಸತಿ ಲೈಫಲ್ಲಿ ಈ ಥರ ಪುಳಿಯೋಗರೆ ಮಾಡಿ ನೋಡಿ, ನೀವೆಲ್ಲೂ ತಿಂದೇ ಇರಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ.
ನಮಸ್ಕಾರ ಎಲ್ರಿಗೂ, Mandya kai ruchiಗೆ ಸ್ವಾಗತ. ಬನ್ನಿ, ಇವತ್ತು ರೆಡಿಮೇಡ್ ಪುಳಿಯೋಗರೆ ಮಸಾಲೆನ ಬಳಸಿ ಎಷ್ಟು ಸೂಪರಾಗಿ ಪುಳಿಯೋಗರೆ ಮಾಡ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ. ಮೊದಲು ನಾನು ಒಂದು ಇಡಿಯಷ್ಟು ಹುಣಸೆಹಣ್ಣನ್ನು ತೊಗೊಂಡು ನೀರಲ್ಲಿ ನೆನೆ ಹಾಕ್ತೀನಿ. ಒಂದು ಗ್ಲಾಸ್ ನೀರಲ್ಲಿ ನೆನೆ ಹಾಕಿಟ್ಟು ಅದನ್ನು ಸೈಡಿಗೆ ಎತ್ತಿಡ್ತೀನಿ. ಅದನ್ನು ಚೆನ್ನಾಗಿ ನೆನ್ಕೋಬೇಕು. ಇನ್ನೊಂದು ಕಡೆ ನಾನು ಕಾದಿರೋ ಬಾಣಲಿಗೆ ಒಂದು ಕಪ್ಪಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ, ಅರ್ಧ ಕಪ್ಪಷ್ಟು ಕಡಲೆ ಬೀಜ, 1 ಟೀ ಸ್ಪೂನಷ್ಟು ಉದ್ದಿನಬೇಳೆ, 1 ಟೀ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಪುಳಿಯೋಗರೆಯಲ್ಲಿ ಎಣ್ಣೆ ಚೆನ್ನಾಗಿ ಹಾಕಬೇಕು, ಎಣ್ಣೆ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಗುಂಟೂರು ಮೆಣಸಿನ್ಕಾಯಿನ ಮುರಿದು ಒಂದೊಂದು 3ರಿಂದ 4 ಮೆಣಸಿನ್ಕಾಯಿನ ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಇದಕ್ಕೆ ನಾನು 1.5 ಗೆಡ್ಡೆ, ಹತ್ತತ್ರ 2 ಗೆಡ್ಡೆ ಅಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿಬಿಟ್ಟು ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಾದ್ಮೇಲೆ 2ರಿಂದ 3 ಕಡ್ಡಿಯಷ್ಟು ಕರಿಬೇವೆಲೆನೂ ನಾನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಆಗಲೇ ನಾನೇನು ಹುಣಸೆಹಣ್ಣು ರಸ ನೆನೆಸಿದ್ದೆ ಅದನ್ನು ನೀಟಾಗಿ ಹಿಂಡಿ ಬರೀ ರಸನ ತೊಗೊಂಡು ನಾನು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ಈ ಹುಣಸೆ ರಸ ನಾನೀಗ ಹಾಕಾದ್ಮೇಲೆ ಇದನ್ನು ನಾನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಹಸಿ ಹುಣಸೆ ರಸದ ವಾಸನೆ ಎಲ್ಲ ಹೋಗುತ್ತೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಕುದ್ರೆ ಗಟ್ಟಿ ಆಗುತ್ತೆ. ಒಂದು ಸತಿ ಇದು ಗಟ್ಟಿ ಆದಮೇಲೆ ಅದರದ್ದು ಸ್ಮೆಲ್ಲು, ಹಸಿ ವಾಸನೆ ಏನಿರುತ್ತೆ ಅದು ಕಮ್ಮಿ ಆಗೋಗುತ್ತೆ ಪೂರ್ತಿಯಾಗಿ. ಕಮ್ಮಿ ಆದಮೇಲೆ ನಾನಿದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದರಲ್ಲಿ ಅರ್ಧ ಟೀ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ಬಳಸಿದ್ದೀನಿ. ಕಾಶ್ಮೀರಿ ಮೆಣಸಿನ್ಕಾಯಿ ಪುಡಿ ಇಲ್ಲ ಅಂತಂದರೆ ನೀವು ನಾರ್ಮಲ್ ಮೆಣಸಿನ್ಕಾಯಿ ಪುಡಿನೇ 1/4 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಖಾರ ಜಾಸ್ತಿ ಆಗುತ್ತೆ. ಹುಣಸೆ ರಸ ಎಲ್ಲ ಕುದ್ದ ಮೇಲೆ ಈ ಅದಕ್ಕೆ ಬರುತ್ತೆ, ಇಷ್ಟು ಗಟ್ಟಿಯಾಗಿರುತ್ತೆ. ಈ ರೀತಿ ಗಟ್ಟಿ ಆದಮೇಲೆ ಇದಕ್ಕೆ ನಾನು ಪುಳಿಯೋಗರೆ ಮಸಾಲೆನ ಹಾಕ್ತೀನಿ. ಪುಳಿಯೋಗರೆ ಪುಡಿ ನಾನು ಅಯ್ಯಂಗಾರ್ ಕಂಪ್ನಿಯವ್ರನ್ನೇ ಬಳಸಿದ್ದೀನಿ. ಇದರಲ್ಲಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದಿಲ್ಲ ಅಂತಂದರೆ ನೀವು MTR ಕೂಡ ಬಳಸ್ಬೋದು. ಒಂದು ಪ್ಯಾಕೆಟಷ್ಟು ಅಯ್ಯಂಗಾರ್ ಪುಳಿಯೋಗರೆ ಮಸಾಲೆನ ಹಾಕಿ ನಾನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಾದ್ಮೇಲೆ ಇದನ್ನೊಂದು 2 ನಿಮಿಷ ಬೇಯಿಸ್ಕೊಳ್ತೀನಿ ನಾನು ಇದರಲ್ಲಿ. ಈಗ ನಾನು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಉಪ್ಪು ಹಾಕಾದ್ಮೇಲೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ದಪ್ಪ ನಿಂಬೆಹಣ್ಣ
ರಸ ತೆಗೆದು ಹಾಕ್ತಾಯಿದ್ದೀನಿ. ಇದನ್ನು ಯಾಕೆ ಹಾಕೋದು ಅಂತಂದರೆ ಟೇಸ್ಟ್ ಮೇಂಟೆನೆನ್ಸ್ಗೋಸ್ಕರ, ಹುಳಿ, ಖಾರ, ಉಪ್ಪು ಇದೆಲ್ಲ ಕರೆಕ್ಟಾಗಿ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಹಾಕೋದು.
ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಒಂದು ಸ್ಪೂನಷ್ಟು ನಾನು ಇದಕ್ಕೆ ಬೆಲ್ಲನ ಹಾಕ್ತಾಯಿದ್ದೀನಿ. ಬ್ಯಾಲೆನ್ಸ್ ಮಾಡುತ್ತೆ, ಸ್ವೀಟ್ ಏನಾಗಲ್ಲ, ಟೇಸ್ಟ್ ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಗೊಜ್ಜು ಫೈನಲ್ ಆಗಿ ರೆಡಿ ಆಗುತ್ತೆ. ಇಷ್ಟು ಈ ಕನ್ಸಿಸ್ಟೆನ್ಸಿಲಿ ರೆಡಿ ಆಗುತ್ತೆ. ಇದನ್ನು ನಾವು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಒಂದು ತಿಂಗಳ ಗಂಟನೂ ನಾವು ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ನೀವು ಮಿಸ್ ಮಾಡ್ದೇ ಇದನ್ನು ಟ್ರೈ ಮಾಡಿ ನೋಡಿ ಒಂದು ಸತಿ ಮನೇಲಿ. ನೀವು ನನಗೆ ಮತ್ತೆ ವಾಪಸ್ ಬಂದು ಹೇಳ್ತೀರಾ, ಹೋಟೆಲ್ಗೂ ಮೀರಿಸೋ ಸ್ಟೈಲಲ್ಲಿ ಅಷ್ಟು ಸೂಪರಾಗಿರುತ್ತೆ ಟೇಸ್ಟು. ಇದಕ್ಕೆ ನಾನು ಗೊಜ್ಜನ್ನ ನಾನು ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಗೊಜ್ಜು ಮಾತ್ರ ಪಾತ್ರೆಯಲ್ಲಿ ಉಳಿಸ್ಕೊಂಡು ಮಿಕ್ಕಿದ್ದನ್ನೆಲ್ಲ ಸಪ್ರೇಟಾಗಿ ಶಿಫ್ಟ್ ಮಾಡಿ ಅನ್ನ ಬೆಂದಿರೋ ಅನ್ನನ ಹಾಕಿ ನಾನು ಇದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ಆ ಕಲರು ಅಷ್ಟೇ, ಕಾಶ್ಮೀರಿ ಮೆಣಸಿನ್ಕಾಯಿ ಪುಡಿ ಹಾಕಿರ್ತೀವಲ್ಲ, ಕಲರು ಅಷ್ಟೇ ಚೆನ್ನಾಗಿರುತ್ತೆ. ಮೇಲಿಂದ ಒಂದು ಸ್ವಲ್ಪ ಹಸಿ ಕರ್ಬೇವೆಲೆ ಹಾಕೋದ್ರಿಂದ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಆನ್ ಆಗುತ್ತೆ. ಇದೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಮ್ಮ ಟೇಸ್ಟಿ ಪುಳಿಯೋಗರೆ ಸೂಪರಾಗಿ ರೆಡಿ ಆಗುತ್ತೆ.
ಲೈಫಲ್ಲಿ ಒಂದು ಸತಿ ಆದರೂ ಈ ರೀತಿ ಪುಳಿಯೋಗರೆನ ಮಾಡಿ ಟ್ರೈ ಮಾಡಿ, ಸೂಪರಾಗಿರುತ್ತೆ, ಕಳೆದೋಗ್ತೀರಾ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ Mandya kai ruchiನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.